ಆತ್ಮೀಯರೇ, ಎಲ್ರಿಗೂ ಪ್ರೀತಿಯ ನಮಸ್ಕಾರ. ಇದೇ ಜನವರಿ 22ನೇ ತಾರೀಕು ayodhyaಯಲ್ಲಿ ಸಪರಿವಾರ ಶ್ರೀ ಸೀತಾರಾಮಚಂದ್ರನ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮ ಸಂಪನ್ನಗೊಳ್ತಾ ಇದೆ. ಎಷ್ಟೋ ವರ್ಷಗಳಿಂದ ನಾವೆಲ್ಲ ಆಸೆ ಪಟ್ಟು ಕಾದಂತ ಸುದಿನ ಈಗ ಒದಗಿ ಬಂದಿದೆ. ನಾವೆಲ್ಲ ಅಲ್ಲಿ ಹೋಗಿ ಆ ಸಂಭ್ರಮವನ್ನ ಕಣ್ತುಂಬಿಕೊಂಡು ಸಂಭ್ರಮಿಸಬೇಕಾಗಿತ್ತು. ಆದರೆ ಅದಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ಬೇಜಾರು ಮಾಡೋದಕ್ಕಿಲ್ಲ. ನಾವೆಲ್ಲ ಇದ್ದಲ್ಲೇ ಒಂದೊಂದು ಜ್ಯೋತಿಯನ್ನ ಉತ್ತರ ದಿಕ್ಕಿಗೆ ಉತ್ತರ ದಿಕ್ಕಿಗೆ ತಿರುಗಿ ಬೆಳಗಿ ಆ ಸಂಭ್ರಮವನ್ನ ನಾವು ಆಚರಿಸೋಣ. ನಮ್ಮ ಪ್ರೀತಿ, ಶ್ರದ್ಧೆ, ಆ ಗೌರವವನ್ನ ಆ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸಮರ್ಪಣೆ ಮಾಡೋಣ. ಆ ರಾಮನ ಪಾದಕ್ಕೆ ನಾವೆಲ್ಲ ನಮಿಸೋಣ. ನಾನೀ ಕೆಲಸ ಮಾಡ್ತಾ ಇದ್ದೀನಿ, ನೀವು ಎಲ್ಲ ನನ್ನ ಜೊತೆಗೆ ಈ ಕೆಲಸ ಮಾಡ್ತೀರಲ್ವಾ? ಆ ರಾಮನ ಕೃಪೆಯನ್ನ ನಾವೆಲ್ಲ ಪಡ್ಕೊಳ್ಳೋಣ. ಜೈ ಶ್ರೀರಾಮ್.